Big boss ಮನೆ ಅಂದ್ರೇನೆ ಜಗಳ, ವಿವಾದದ ಮನೆ ಎಂಬುದನ್ನು ಪ್ರತಿ ಸಲವೂ ಒಂದಿಷ್ಟು ಸ್ಪರ್ಧಿಗಳು ಹೆಚ್ಚೆಚ್ಚು ಪ್ರೂವ್ ಮಾಡಿದ್ದಾರೆ. ಈ ಬಾರಿ ನಟಿ ಹೋರಾಟಗಾರ್ತಿ ashwini gowda ಅವರು big boss ಮನೆಗೆ ಜಗಳಕ್ಕೆ ಸಿದ್ಧರಾಗಿಯೇ ಬಂದಂತೆ ಇದ್ದಾರೆ. ಹೌದು, bigg boss Kannada season 12 ಶುರುವಾಗಿ 2 ದಿನ ಕಳೆದಿದೆ. ಸಾಮಾನ್ಯವಾಗಿ ಹೊಸ ಸೀಸನ್ ಶುರುವಾದಾಗ ಮೊದಲ 2 ವಾರ ಎಲ್ಲರೂ ಹೊಂದಿಕೊಳ್ಳುವ ಸಮಯ ತೆಗೆದುಕೊಳ್ಳುತ್ತಾರೆ. ಪರಸ್ಪರ ಪ್ರೀತಿಯಿಂದ ಮಾತಾಡಿಕೊಂಡು ಸಮಯ ಕಳೆಯುತ್ತಾರೆ. ಜಗಳಗಳ ಸನ್ನಿವೇಶ 2-3 ವಾರಗಳ ನಂತರ ಶುರುವಾಗುತ್ತೆ. ಆದರೆ ಈ ಬಾರಿ big boss ನಲ್ಲಿ ಶುರುವಾದ 2 ದಿನಕ್ಕೆ ಜಗಳ ಶುರುವಾಗಿದೆ. ashwini gowda ಹಾಗೂ ಗಿಲ್ಲಿ ನಟ ನಡುವೆ ಬಿಗ್ ಫೈಟ್ ನಡೆದಿದೆ. ಅದೇನು big boss ಪ್ರೇಕ್ಷಕರಿಗೆ ಅನೇಕರಿಗೆ ashwini gowda ಅಷ್ಟೊಂದು ಇಷ್ಟ ಆಗುತ್ತಿಲ್ಲ. ನಿನ್ನೆ ಗಿಲ್ಲಿ ನಟನೊಂದಿಗೆ ಜಗಳ ಆದಾಗಲೇ ಹಲವರು ಬೈದಿದ್ದರು. ಇದೀಗ ರಿಲೀಸ್ ಆದ ಪ್ರೋಮೋವೊಂದನ್ನು ಕೂಡ ashwini gowda ಅವರನ್ನೇ ದೂಷಿಸಿ ಕಮೆಂಟ್ ಹಾಕುತ್ತಿದ್ದಾರೆ. ಇವರಿಗೆ ದುರಹಂಕಾರ ಜಾಸ್ತಿ ಆಯ್ತು ಎನ್ನುತ್ತಿದ್ದಾರೆ. ಕೋಪ ದುರಹಂಕಾರ ಮಾತ್ರ ಅಲ್ಲ, ಇವರ ಆಸ್ತಿನೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇದೆ. ಹೌದು, ಇತ್ತೀಚೆಗೆ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ashwini gowda ತಮ್ಮ ವೈಯಕ್ತಿಕ ಹಾಗೂ ಸಿನಿಮಾ ಹೋರಾಟ ಎಲ್ಲದರ ಬಗ್ಗೆ ಮಾತಾಡಿದ್ದಾರೆ. ಇದರಲ್ಲಿ ತಾವು ತಮಗೆ 150 ಮನೆ ಬಾಡಿಗೆ ಬರುತ್ತಿದೆ, 20 ಕೇಸ್ಗಳು ಇವೆ ಎಂದು ashwini gowda ವಿವರಿಸಿದ್ದಾರೆ. ರಾಜಕೀಯ ಹಿನ್ನೆಲೆಯಿಂದ ಬಂದವರು ಆಗಿದ್ದವರು ಕನ್ನಡ ಪರ ಹೋರಾಟಗಳಲ್ಲೂ ತೊಡಗಿಸಿಕೊಂಡಿರುವುದರಿಂದ ನಾನು ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಂಡಿಲ್ಲ ಎಂದು ಕೂಡ ashwini gowda ಸ್ಪಷ್ಟಪಡಿಸಿದ್ದಾರೆ. ತಮ್ಮ ತಂದೆ 24 ವರ್ಷಗಳ ಹಿಂದೆಯೇ ರಿಯಲ್ ಎಸ್ಟೇಟ್ ಮಾಡುತ್ತಿದ್ದರು, ಲೇಔಟ್ಗಳನ್ನು ನಿರ್ಮಿಸಿದ್ದರು, ಸಾಕಷ್ಟು ಪ್ರಾಪರ್ಟಿ ಇದೆ. HL ಹಾಗೂ BL ಒಂದಷ್ಟು ಹೋಗಿದೆ. ಕೆಂಪೇಗೌಡ ಬಡಾವಣೆಯನ್ನು ತಂದೆ ನಿರ್ಮಿಸಿದ್ದರು. ಮುನಿಬಚ್ಚಪ್ಪ ಕಾಲೋನಿ ಎಂದೇ ತಮ್ಮ ಏರಿಯಾ ಹೆಸರು ಎಂದು ashwini gowda ಕೂಡ ಮಾಹಿತಿ ನೀಡಿದ್ದಾರೆ. ಸುಮಾರು 100-150 ಚಿಕ್ಕ ಚಿಕ್ಕ ಮನೆಗಳನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ಪ್ರಾಪರ್ಟಿ ಇದ್ದಾಗ ಅದಕ್ಕೆ ತಕ್ಕಂತೆ ಕೇಸುಗಳು ಬರುತ್ತಿವೆ ಎಂದು ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಮನೆಯಲ್ಲಿ ಇದೇ ರೀತಿ ಜಗಳ ಮುಂದುವರಿದರೆ big boss ಮನೆ ರಣರಂಗ ಆಗುವುದರಲ್ಲಿ ಯಾವುದೇ ಡೌಟೇ ಇಲ್ಲ.